Hi hello once again welcome to the Legend YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ರಜೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಹವಾಮಾನ ಇಲಾಖೆಯವರು ಒಂದು ಎರಡರಿಂದ ಮೂರು ದಿನ ಮಳೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಮೊದಲೇ ಮುನ್ಸೂಚನೆಯನ್ನು ಕೊಟ್ಟಿದ್ರು. ಆ ಒಂದು ಕಾರಣಕ್ಕಾಗಿ ಆಲ್ಮೋಸ್ಟ್ ನಾವು ಅಬ್ಸರ್ವ್ ಮಾಡಿದಾಗೆ ಕಳೆದ ರಾತ್ರಿಯಿಂದ ಒಂದೆರಡು ದಿನದಿಂದ ಮಳೆ ಜಾಸ್ತಿ ಆಗ್ತಿದೆ. ಈ ಒಂದು ರೀಸನ್ಗೋಸ್ಕರ ಮತ್ತೆ ಇವತ್ತು ಅಂದ್ರೆ ಹದಿನೆಂಟನೇ ತಾರೀಕು ಕೂಡ ರಜೆಯನ್ನ ಘೋಷಿಸಲಾಗಿದೆ. ಶಿವಮೊಗ್ಗ ಜಿಲ್ಲೆಯ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಹಾಗೆ ಅಂಗನವಾಡಿಗಳಿಗೂ ಸಹ ಮತ್ತೆ ಒಂದು ದಿನ ರಜೆಯನ್ನ ಘೋಷಿಸಲಾಗಿದೆ. ಎಲ್ಲರೂ ಕೂಡ ಸೇಫ್ ಆಗಿರಿ. Thank you, thank you very much.